Hi all, welcome back to my YouTube channel Sowmya Healer. ಇವತ್ತಿನ ವಿಷಯ sleeplessness. ತುಂಬ ಜನ ತುಂಬ ಸಫರ್ ಪಡ್ತಾ ಇರ್ತಾರೆ. ಎಷ್ಟೋ ವರ್ಷ, 10-12 ವರ್ಷದಿಂದ ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ ರೆಗ್ಯುಲರಾಗಿ ತಗೊಂತಾ ಇರ್ತಾರೆ. ಅವ್ರಿಗೆಲ್ಲರಿಗೂ ಅದ್ಭುತವಾದ ಕಲರ್ ಥೆರಪಿ ಪ್ರೋಟೋಕಾಲ್ ಹೇಳ್ತೀನಿ. ಇದನ್ನು ಯೂಸ್ ಮಾಡಿ, 10 ಡೇಸ್ ಆಗಲಿ 15 ಡೇಸ್ ಆಗಲಿ, ನೋ ಸೈಡ್ ಎಫೆಕ್ಟ್ಸ್. ಯೂಸ್ ಮಾಡಿ ನನಗೆ ಕಮೆಂಟ್ ಮಾಡಿ ಎಷ್ಟು ಚೆನ್ನಾಗಿದೆ ರಿಸಲ್ಟ್ ಅಂತ. ಯಾಕಂದರೆ ನಾವು ನಮ್ಮ ಕ್ಲಿನಿಕಲ್ಲಿ ನೋಡ್ತಾ ಇದ್ದೀವಿ, ತುಂಬ ಜನ ನಿದ್ದೆಗೋಸ್ಕರನೇ ಟ್ಯಾಬ್ಲೆಟ್ ತಗೊತಾ ಇದ್ದಾರೆ. ಯಾಕಷ್ಟೊಂದು ಅವರಿಗೆ ನಿದ್ರಾಹೀನತೆ ಆಗ್ತಾ ಇದೆ ಅಂತ. ಅದು ಅವ್ರಿಗೆಲ್ಲರಿಗೂ ನಾವು ಕೊಡೋ ಪ್ರೋಟೋಕಾಲೇ ಇದು. ಏನು ಮಾಡಿ, ಬ್ಲ್ಯಾಕ್ ಕಲರ್, ಈ ಬ್ಲ್ಯಾಕ್ ಕಲರ್ನ ಎರಡೂ ಹೆಬ್ಬೆಟ್ಟು ಹಿಂದ್ಗಡೆ ನಾನು ಹಾಕಿದ್ದೀನಲ್ಲ, ಈ ಥರ ಎರಡೂ ಹೆಬ್ಬೆಟ್ಟು ಹಿಂದ್ಗಡೆ ಬ್ಲ್ಯಾಕ್ ಕಲರ್ ಹಾಕಿ. ಕಾಣ್ತಾ ಇದೆಯಲ್ಲ, ಎರಡೂ ಹೆಬ್ಬೆಟ್ಟಿಂದೆ ಬ್ಲ್ಯಾಕ್ ಕಲರ್ ಹಾಕಿ. Left hand little finger, left hand little finger ಇಲ್ಲಿ ಸ್ಕೈ ಬ್ಲೂ ಹಾಕಿ. ಯಾರು ಹಾಕಬೇಕು ಸ್ಕೈ ಬ್ಲೂ ಅಂತಂದರೆ, ಯಾರಿಗೆಲ್ಲ ಮಲಗಿದರೆ ಆದರೂ ಮೈಂಡ್ ಓಡ್ತಾ ಇರುತ್ತೆ. ಕೆಲವರಿಗೆ ಮಲಗಿದ್ರೂ ಕೂಡ ಥಾಟ್ಸ್ ಬರ್ತಾ ಇರುತ್ತೆ, ರನ್ನಿಂಗ್ ಥಾಟ್ಸು, ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಥಾಟ್ಸ್ ಬರ್ತಾ ಇರುತ್ತೆ. ಅಂದರೆ ಅದನ್ನು ಕಮ್ಮಿ ಮಾಡೋದಕ್ಕೋಸ್ಕರ ಈ ಸ್ಕೈ ಬ್ಲೂ ಕಲರ್ನ ಎಲ್ಲರೂ ಯೂಸ್ ಮಾಡಿ. ಸ್ಕೈ ಬ್ಲೂ, ಎರಡು ಬ್ಲ್ಯಾಕು, ಜೊತೆಗೆ ಒಂದು ಪಿಂಕ್ ಕಲರು. ಎಲ್ಲ ಹಾಕಬೇಕು ಅಂದರೆ ಎರಡು ಮಧ್ಯದ ಬೆರಳು ಉಗುರಿಂದ್ಗಡೆ ಈ ಥರ ಪಿಂಕ್ ಕಲರ್ ಹಾಕಿ. ಈ ಥರ ಪಿಂಕ್ ಕಲರ್, ಎರಡು ಮಧ್ಯದ ಬೆರಳು ಉಗುರಿಂದ್ಗಡೆ ಪಿಂಕು, ಎರಡು ಹೆಬ್ಬೆಟ್ಟಿಂದ ಬ್ಲ್ಯಾಕು, ಒಂದು ಸ್ಕೈ ಬ್ಲೂ. ಈ ಮೂರು ಕಲರ್ನ ನೀವು ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾ ಬನ್ನಿ. ಯಾರಿಗೆಲ್ಲ ನಿದ್ರೆ ಬರ್ತಾ ಇಲ್ಲ, ನಿದ್ರೆ ಪ್ರಾಬ್ಲಮ್ ಇದೆ, ಸಫರ್ ಪಡ್ತಾ ಇದ್ದಾರೆ, ಆ ಮೂರು ಕಲರ್ನ ಯೂಸ್ ಮಾಡಿ ನನಗೆ ರಿಸಲ್ಟ್ ಹೇಳಿ. ನೀವು ಯೂಸ್ ಮಾಡ್ತಾ ಇದ್ರೆ ನನಗೆ ರಿಸಲ್ಟ್ ಹೇಳಿ ಎಷ್ಟು ಚೆನ್ನಾಗಿ ವರ್ಕ್ ಆಗಿದೆ ಅಂತ. 10 ಡೇಸ್ ಆಗಲಿ 15 ಡೇಸ್ ಆಗಲಿ ಇದನ್ನು ರೆಗ್ಯುಲರಾಗಿ ಯೂಸ್ ಮಾಡಿ. ಎಲ್ಲರೂ ನನ್ನ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.